ನಮಸ್ತೆ ವೀಕ್ಷಕರೇ, ಅಲ್ಲಿ ಕಾಣ್ತಾ ಇದೆ ಅಲ್ಲ, ಅತ್ಯಂತ ಪುಟ್ಟ ಪುರಾತನ ದೇವಾಲಯದತ್ತ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇವೆ. ಈ ದೇವಾಲಯ ಅತ್ಯಂತ ಪುರಾತನವಾಗಿದ್ದು ಬಹಳಷ್ಟು ಜನರು ಇಲ್ಲಿ ಬಂದು ಹೋಗ್ತಾರೆ, ಈ ದೇವಾಲಯವನ್ನು ವೀಕ್ಷಣೆ ಮಾಡಿ ಹೋಗ್ತಾರೆ. ಕಲ್ಲಿನಿಂದಲೇ ಕಟ್ಟಿದ್ದು, ಕಲ್ಲಿನ ಕೆತ್ತನೆಗಳು ಇಲ್ಲಿ ಕಂಡು ಬರ್ತವೆ. ನೋಡಿ ಎಷ್ಟೊಂದು ಚಂದ ಇದೆ. ಇಂತಹ ಹಳೆಯ ದೇಗುಲಗಳನ್ನು ನೋಡಲಿಕ್ಕೆ ಏನೋ ಒಂದು ಥರ ಖುಷಿ ಇರ್ತದೆ. ನೋಡಿ, ಮೊದಲಿನ ಕಾಲದಲ್ಲೆಲ್ಲ ಎಷ್ಟು ಚಂದವಾಗಿ ದೇಗುಲಗಳನ್ನು ಕಟ್ತಾಯಿದ್ರು ಅಂತ. ವೀಕ್ಷಕರೇ, ಇದ್ರ ಒಳಗಡೆ ಹೋದರೆ ಅತ್ಯಂತ ತಂಪಾದಂಥ ವಾತಾವರಣ ಇದೆ. ಎಂಥ ಬಿಸಿಲಿದ್ರೂ ಕೂಡ ಈ ಕಲ್ಲಿನ ಕೆಳಗಡೆ ನಾವು ಕುಳಿತುಕೊಂಡ್ರೆ ಅತ್ಯಂತ ತಂಪಾದ ಅನುಭವ ನಮಗೆ ಇಲ್ಲಿ ಆಗ್ತದೆ. ದೇಗುಲದ ಇತಿಹಾಸವನ್ನು ಬಲ್ಲವರು ಹೇಳಬೇಕು, ಆದರೆ ದೇಗುಲದ ಚಿತ್ರಣವನ್ನು ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಇಂತಹ ದೇಗುಲಗಳನ್ನು ರಾಜರ ಕಾಲದಲ್ಲಿ ಕಟ್ಟಲಾಗ್ತಾ ಇತ್ತು. ಅಂದಿನ ಶಿಲ್ಪಿಗಳ ಒಂದು ಕೈಚಳಕ ನೋಡಿ, ಪ್ರತಿಯೊಂದು ಕೂಡ ಇಷ್ಟೊಂದು ದಪ್ಪನೆಯ ಕಲ್ಲು ಕಂಬಗಳು, ನಂದಿ, ಇವುಗಳನ್ನೆಲ್ಲ ಹೇಗೆ ಮಾಡಿದ್ದಾರೆ ಅನ್ನೋದು ಕೂಡ ನಮಗೆ ಆಶ್ಚರ್ಯ ಅನಿಸ್ತದೆ. ಅಂದಹಾಗೆ ಮರೆತಿದ್ದೆ ವೀಕ್ಷಕರೇ, ಇದು ಶಿರಸಿ ಬಳಿಯ ಸೋಮಸಾಗರದಲ್ಲಿರ್ತಕ್ಕಂಥ ಈಶ್ವರ ದೇವಸ್ಥಾನ. ಪುರಾತನವಾದಂಥ ದೇಗುಲವನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಪಕ್ಕದಲ್ಲೇ ಸೋಮೇಶ್ವರ ದೇವಾಲಯ ಇದೆ. ಇದು ಕಲ್ಲಿನ ದೇಗುಲ ಆಗಿದೆ. ಈ ದೇಗುಲವನ್ನು ನೋಡ್ತಾ ಇದ್ದರೆ ನಮಗೆ ಹೊರಗಡೆ ಬರಲಿಕ್ಕೆ ಮನಸ್ಸು ಬರಲ್ಲ. ನೋಡಿ, ಪ್ರತಿಯೊಂದು ಶಿಲಾ ಕೆತ್ತನೆಗಳು ಕೂಡ ಎಷ್ಟೊಂದು ಅಂದವಾಗಿದ್ದಾವೆ ಅಂತ. ಬೃಹತ್ತಾದಂಥ ಈಶ್ವರಲಿಂಗ ಕೂಡ ಇಲ್ಲಿ ಗಮನ ಸೆಳೀತದೆ. ಶಿವರಾತ್ರಿಯಂದು ಇಲ್ಲಿ ಪೂಜೆ ಮಾಡಲಾಗ್ತದೆ ಅಂತ ಸ್ಥಳೀಯರು ಹೇಳ್ತಾರೆ. ನಿಮಗೆ ಸಮಯವಾದಾಗ ಶಿರಸಿಯಿಂದ ಸಿದ್ದಾಪುರ ರೋಡ್ನಲ್ಲಿರ್ತಕ್ಕಂಥ ಕಾನಗೋಡ್ ಹತ್ತಿರದ ಸೋಮಸಾಗರಕ್ಕೆ ಭೇಟಿ ನೀಡಿ ಈ ಈಶ್ವರ ದೇವಾಲಯವನ್ನು ಒಮ್ಮೆ ವೀಕ್ಷಿಸಿ.